ಸಾಮಾನ್ಯವಾಗಿ ಎಲ್ಲರಿಗೂ ಸ್ವಂತ ಮನೆ ತಮ್ಮದಾಗಿರ್ಬೇಕು, ಕಟ್ಕೊಳ್ಬೇಕು ಎಂಬ ಆಸೆ ಇದ್ದೇ ಇರುತ್ತೆ. ಆ ಮನೆ ಚಿಕ್ಕದಿರ್ಲಿ ಅಥವಾ ದೊಡ್ಡದಿರ್ಲಿ, ಅದು ತಮ್ಮ ಸ್ವಂತ ಮನೆ ಆಗಿದ್ರೆ ಆ ಸುಖನೇ ಬೇರೆ ಎನ್ನುತ್ತಾರೆ ಬಹಳಷ್ಟು ಜನ. ಹಾಗೆಂದು ಮನೆ ಕಟ್ಟೋದು ಸುಲಭ ಅಲ್ಲ. ಹಾಗೆ ಕಷ್ಟಪಟ್ಟು ಲಕ್ಷಾಂತರ ರೂಪಾಯಿ ಸುರಿದು ಮನೆ ಕಟ್ಟಿದ ನಂತರ ಸುಖ ಶಾಂತಿ ಇಲ್ಲ ಅಂದ್ರೆ ಏನ್ ಪ್ರಯೋಜನ ಹೇಳಿ? ಇದಕ್ಕೆಲ್ಲ ಮುಖ್ಯ ಕಾರಣ vastu ದೋಷ ಆಗಿರ್ಬೋದು ಅನ್ನುತ್ತಾರೆ ವಾಸ್ತುಕಾರರು. vastu shastra ಅಂದ್ರೆ ಸಾಕು, ಪ್ರಕೃತಿಯ ಪಂಚಭೂತಗಳಾದ ಭೂಮಿ, ಜಲ, ಅಗ್ನಿ, ಆಕಾಶ ಹಾಗೂ ವಾಯು, ಬ್ರಹ್ಮಾಂಡದ ಎನರ್ಜಿ ಅಥವಾ ಶಕ್ತಿಯನ್ನ ಒಟ್ಟುಗೂಡಿಸಿರುವ ದಿಕ್ಕುಗಳು ವಿಜ್ಞಾನ. ಪೂರ್ವ ದಿಕ್ಕು, ಈ ದಿಕ್ಕನ್ನ ಪಿತೃಸ್ಥಾನ ಎನ್ನುತ್ತಾರೆ. ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಉದಯಿಸುವುದರಿಂದ ಅವನ ಕಿರಣಗಳು ದೇಹದ ಮೇಲೆ ಪರಿಣಾಮ ಉಂಟು ಮಾಡುತ್ತವೆ. ಆ ಕಿರಣಗಳಿಂದ ಅನೇಕ ರೀತಿಯ ಕಾಯಿಲೆಗಳು ಕೂಡ ವಾಸಿಯಾಗುತ್ತವೆ. ಆದ್ದರಿಂದ ಪೂರ್ವ ದಿಕ್ಕು ತಗ್ಗಾಗಿರ್ಬೇಕು ಎನ್ನುತ್ತದೆ vastu shastra. ಒಂದು ವೇಳೆ ಈ ದಿಕ್ಕು ಉಳಿದ ದಿಕ್ಕುಗಳಿಗಿಂತ ಎತ್ತರವಾಗಿದ್ರೆ ಗಾಳಿ ಬೆಳಕಿಗೆ ತೊಂದರೆಯಾಗುತ್ತೆ ಹಾಗೂ ಆಕರ್ಷಣಾ ಶಕ್ತಿಯ ಬಲ ಕುಂದುತ್ತದೆ. ಪೂರ್ವ ದಿಕ್ಕಿನಲ್ಲಿ ಮುಖ್ಯದ್ವಾರ, ಸ್ನಾನದ ಮನೆ, ಆಫೀಸು, ಲಿವಿಂಗ್ ರೂಮ್ ಇತ್ಯಾದಿ ಇರೋದು ಒಳ್ಳೆಯದು. ಇನ್ನು ದಕ್ಷಿಣ ದಿಕ್ಕು, ಈ ದಿಕ್ಕು ಮತ್ತು ಆಗ್ನೇಯಕ್ಕೆ ಅಗ್ನಿ ಅಧಿಪತಿ. ಆದ್ದರಿಂದ ಇದು ಅಡಿಗೆ ಮನೆ ಹಾಗೂ ಬೆಂಕಿ ಉರಿಸಲು ಪ್ರಶಸ್ತವಾದದ್ದು. ಬೆಂಕಿ ಹಾಗೂ ನೀರಿಗೆ ಹೊಂದಾಣಿಕೆ ಇಲ್ಲದಿರುವುದರಿಂದ ಆಗ್ನೇಯ ಮೂಲೆಯಲ್ಲಿ ಬಾವಿ, ನೀರಿನ ಪಂಪು, ನೀರಿನ ತೊಟ್ಟಿ ಇರುವುದು ಸರಿಯಲ್ಲ. ಇನ್ನು ನೈಋತ್ಯ, ನೈಋತ್ಯವು ಮನೆ ಯಜಮಾನನ ಆರೋಗ್ಯ, ಆಯುಷು, ಕಂಟಕಗಳ ಬಗ್ಗೆ ತಿಳಿಸಲ್ಪಡುವ ದಿಕ್ಕಾಗಿದೆ. ಪಶ್ಚಿಮ ದಿಕ್ಕು, ಈ ದಿಕ್ಕಿನ ಅಧಿಪತಿ ವರುಣ. ಈ ದಿಕ್ಕಿನಲ್ಲಿ ಹಸು ಸಾಕಾಣಿಕೆ, ದವಸ ಧಾನ್ಯ ಶೇಖರಣೆ, ಕೃಷಿಗೆ ಸಂಬಂಧಿತ ಉಪಕರಣಗಳು, ಮೆಟ್ಟಿಲುಗಳು, ಊಟದ ಮನೆ ಇವೆಲ್ಲವೂ ಶುಭಪ್ರದವಾದವು. ಇನ್ನು ಉತ್ತರ ದಿಕ್ಕು, ಈ ದಿಕ್ಕಿಗೆ ಮಾತೃಸ್ಥಾನ ಎಂದು ಕರೆಯುತ್ತಾರೆ. ಕುಬೇರನೇ ಈ ದಿಕ್ಕಿಗೆ ಅಧಿಪತಿಯಾಗಿರೋದ್ರಿಂದ ಯಶಸ್ಸು, ಅಭಿವೃದ್ಧಿ, ಧನಕನಕ, ಸಂಪತ್ತು, ಆರೋಗ್ಯ, ಬಲ ಇವುಗಳಿಗೆ ಇದು ಪ್ರಾಶಸ್ತವಾದದ್ದು. ಆಫೀಸ್ ಹಾಲ್ಗಳಿಗೆ ಈ ದಿಕ್ಕು ಶುಭಕರ ಎಂದು ಹೇಳಲಾಗುತ್ತೆ. ಇನ್ನು ಈಶಾನ್ಯ ದಿಕ್ಕು, ಈ ದಿಕ್ಕು ಭಗವಂತನಿಗೆ ಸಂಬಂಧಿಸಿದ್ದು. ಹೀಗಾಗಿ ಇದಕ್ಕೆ ದೇವಮೂಲೆ ಎನ್ನುತ್ತಾರೆ. ಈ ದಿಕ್ಕು ಆರೋಗ್ಯ, ಸುಖ, ಶಾಂತಿ, ಏಳಿಗೆಗೆ ಸಂಬಂಧಿತವಾಗಿದೆ. ಈಶಾನ್ಯ ದಿಕ್ಕಿನಲ್ಲಿ ದೇವರ ಮನೆ, ವರಂಡ ಇದ್ರೆ ಅತಿ ಉತ್ತಮ. ಇನ್ನು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಹೇಗೆ ಹೆಚ್ಚಿಸಿಕೊಳ್ಬೇಕು ಅಂತೀರಾ? ಸಕಾರಾತ್ಮಕ ಶಕ್ತಿಗಳನ್ನ ಆಕರ್ಷಿಸಲು vastu ಸಹಾಯ ಮಾಡುತ್ತದೆ. ನಮ್ಮ ಮನೆಯಲ್ಲಿರುವ vastu ಕೂಡ ಪಾಸಿಟಿವ್ ಶಕ್ತಿಗಳನ್ನ ಆಕರ್ಷಿಸುತ್ತದೆ. ಮನೆ ಪೂರ್ವ, ಉತ್ತರ, ಈಶಾನ್ಯ ದಿಕ್ಕಿನಲ್ಲಿ ಮುಖ್ಯ ದ್ವಾರ ಹೊಂದಿದ್ರೆ ಶುಭಕರ. ಮನೆಗೆ ಮರಳಿದ ನಂತರ ಕೈ ಮತ್ತು ಕಾಲನ್ನ ತೊಳೆದು ದೀಪವನ್ನ ಹಚ್ಚುವುದು ಇನ್ನಿತರ ಚಿಕ್ಕ ಕಾರ್ಯಗಳಿಂದ ಮನೆಯಲ್ಲಿ ಒಳ್ಳೆಯ ಶಕ್ತಿಯನ್ನ ತಂದವರಂತಾಗುತ್ತೀರಿ. ಮನೆಯಲ್ಲಿ ಒಳ್ಳೆಯ ಶಕ್ತಿಯನ್ನ ತುಂಬುವುದು ಸಾಧ್ಯವಾಗುತ್ತದೆ. ಮನೆಯಲ್ಲಿ ಮುಳ್ಳಿನ ಗಿಡಗಳನ್ನ ಇಡಲೇಬಾರದು. ಇದು ನಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಇನ್ನು ಪ್ಲಾಸ್ಟಿಕ್ ಅಥವಾ ಬಟ್ಟೆಯಿಂದ ಮಾಡಿರುವ ಹೂಗಳನ್ನ ಮನೆಯಲ್ಲಿ ಇಡಬೇಡಿ. ಇದರ ಬದಲು ನಿಜವಾದ ಹೂಗಳನ್ನ ಇಟ್ಟು ಅಲಂಕರಿಸಿ. ನಿಮ್ಮ ಮನೆಯ ಡೋರ್ ಬೆಲ್ನ ಸದ್ದು ಕೂಡ ಶಾಂತವಾಗಿ ಇಂಪಾಗಿ ಇರಲಿ. ಆಗ್ಲೇ ನಿಮಗೂ ಬಂದವರಿಗೂ ಹಿತವಾಗಿ ಇಂಪಾಗಿ ಇರುತ್ತೆ, ಸುಖಕರವಾಗಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.